Hi hello welcome back Shobha YouTube ಚಾನಲ್ಗೆ ಸ್ವಾಗತ. ಇವತ್ತು ಮನೇಲಿ ಚೋಚೋ ಬಾತ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಚೋಚೋ ಬಾತ್ ಅಂದರೆ ಕೇಸರಿ ಬಾತ್ ಉಪ್ಪಿಟ್ಟು. ಸೊ ಅದಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ಒಂದು ಕಪ್ಪಲ್ಲಿ 2 ಟೊಮೊಟೊ ತೊಗೊಂಡಿದ್ದೀನಿ ಕಟ್ ಮಾಡಿ, ಮತ್ತು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬನ್ಸಿ ರವೆ, ಇದು ಬಂದು ಒಂದು ಕಪ್ ತೊಗೊಂಡಿದ್ದೀನಿ. ಇದು 3 ಜನಕ್ಕೆ ಆಗುತ್ತೆ. ಸೊ ಹಾಗಾಗಿ ಬನ್ಸಿ ರವೆ ತೊಗೊಂಡಿದ್ದೀನಿ. ಮತ್ತು ಕ್ಯಾರೆಟು ಮತ್ತು ಬೀನೀಸು ಅದನ್ನು ಮಾತ್ರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇರೆ ಯಾವ ತರಕಾರಿನೂ ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ಹಾಗಾಗಿ ನಾನು ಇದನ್ನು ಮಾತ್ರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕು ಅಂದವರು ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊಬೋದು, ಆಲೂಗೆಡ್ಡೆನೂ ಹಾಕೊಬೋದು. ನಾನು ಅದು ಯಾವುದು ಹಾಕ್ಕೊಂಡಿಲ್ಲ, ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಒಂದು ಬಾಣಲಿಗೆ ರವೆನ ಹುರ್ಕೊತೀನಿ. ಹುರಿತಾ ಹುರಿತಾ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡು ಸ್ವಲ್ಪ ಲಾಸ್ಟಲ್ಲಿ ಒಂದೇ ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಹುರ್ಕೊಳ್ಳಿ. ಆವಾಗ ಹುಡಿ ಹುಡಿಯಾಗಿ ಆಗುತ್ತೆ. ಉಪ್ಪಿಟ್ಟಿಗೆಲ್ಲ ಸಾಮಾನ್ಯವಾಗಿ ಈ ಥರ ರವೆ, ಬನ್ಸಿ ರವೆ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಸಣ್ಣ ರವೆ ಅಂದರೆ ಸೂಜಿ ರವೆ ಬರುತ್ತಲ್ಲ, ಅದಕ್ಕಿಂತ ಇದೇ ಸಹ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ಬಳಸ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಈಗ ಇದನ್ನು ಹುರ್ಕೊಂಡು ಸಪ್ರೇಟ್ ಎತ್ತಿಟ್ಕೊತಾ ಇದ್ದೀನಿ. ಈಗ ಇನ್ನೊಂದು ಪ್ಯಾನ್ಗೆ ಸ್ವಲ್ಪ 3ರಿಂದ 4 ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಮತ್ತು ಕಡಲೆಬೇಳೆ ಹಾಕ್ಕೊತೀನಿ. ಈ ಥರ ಮಾಡ್ಕೊಂಡು ತಿಂದು ನೋಡಿ, ಚೆನ್ನಾಗಿರುತ್ತೆ ಟೇಸ್ಟು. ಸಿಂಪಲ್ಲಾಗಿ ಈಸಿಯಾಗಿ ಬೇಗ ಮಾಡೋವಂಥದ್ದು. ಯಾರಿಗಾದ್ರೂ ಏನಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ ಯಾವ ಥರ ಮಾಡೋದು ಅಂತ. ಸೊ ಇವಾಗ ಇದಕ್ಕೆ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊತೀನಿ. ಕಡಲೆಬೇಳೆನ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊತೀನಿ ಎಣ್ಣೆಯಲ್ಲಿ. ಬ್ರೌನ್ ಕಲರ್ ಬಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಇರುತ್ತೆ. ಹಾಗಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊತೀನಿ. ಈಗ ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ಜೀರಿಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಜೀರಿಗೆ ಹಾಕ್ಕೊಂಡಿಲ್ಲ. ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಅದಾದಮೇಲೆ 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಮೀಡಿಯಮ್ ಸೈಜ್ ಈರುಳ್ಳಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡಿದ್ದೀನಿ. ಇದು ನೋಡಿ ಬ್ರೌನ್ ಕಲರ್ ಬಂದಿದೆ. ಈಗ ಟೊಮೊಟೊನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ದಪ್ಪಕ್ಕಿರೋ ಎರಡೇ ಎರಡು ತೊಗೊಂಡಿದ್ದೀನಿ. ಹುಳಿ ಟೊಮೊಟೊ ಆಗಿರೋದ್ರಿಂದ 2 ತೊಗೊಂಡಿದ್ದೀನಿ, ಇಲ್ಲಾಂದರೆ ಜಾಮೂನ್ ಟೊಮೊಟೊ ಆದರೆ 3 ತೊಗೊತಿದ್ದೆ. ಹುಳಿ ಟೊಮೊಟೊ ಅಲ್ವಾ, ಅದು 2 ತೊಗೊಂಡಿದ್ದೀನಿ. ಈಗ ತರಕಾರಿನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊತೀನಿ. ನಾನು ಈಗಲೇ ಉಪ್ಪು ಹಾಕ್ಕೊಬಿಡ್ತೀನಿ, ಒಬ್ಬೊಬ್ಬರು ಲಾಸ್ಟಲ್ಲಿ ಹಾಕ್ಕೊತಾರೆ ನೀರು ಹಾಕ್ಕೊಂಡಾಗ. ನಾನು ಇವಾಗಲೇ ಸ್ವಲ್ಪ ಅದು ತರಕಾರಿಗೆಲ್ಲ ಉಪ್ಪು ಹಿಡೀಲಿ ಅಂತೇಳಿ ಇವಾಗಲೇ ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಎಲ್ಲ ಚೆನ್ನಾಗಿ ಬೆಂದಿದೆ ಎಣ್ಣೆಯಲ್ಲಿ ಮತ್ತು ಹಬೆಲಿ ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದ್ಮೇಲೆ ನೀರು ನಮ್ಗೆ ಅಳತೆಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊತೀನಿ. ನನಗೆ ಅಳತೆ ಮಾಡಿ ಹಾಕ್ಕೊಂಡು ಅಭ್ಯಾಸ ಇಲ್ಲ, ನಾನು ಒಂದು ಕಣ್ಣು ಅಳತೆಲೇ ಹಾಕ್ಕೊತೀನಿ. ಹಾಗಾಗಿ ಕಣ್ಣು ಅಳತೆಲೇ ಹಾಕ್ಕೊಂಡು ನೀರು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಇದು ಕುದೀತೈತೆ. ಇದು ಕುದೀತಾ ಇರೋ ನೀರಿಗೆ ಸ್ವಲ್ಪ ರವೆ ಹಾಕ್ಕೊತೀನಿ. ರವೆ ಹಾಕಿದ ತಕ್ಷಣ ಸ್ವಲ್ಪ ತಿರುಗಬೇಕು, ಬಿಟ್ಬಿಟ್ರೆ ಗಂಟು ಗಂಟು ನಂಗೆ ಆಗ್ಬಿಡುತ್ತೆ. ಇದನ್ನು ಗಂಟು ಬರ್ದಿರೋ ಥರ ತಿರುಗ್ಕೊತಾ ಇದ್ದೀನಿ.
ಇದು ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಇದಕ್ಕೆ ಕಾಯಿ ತುರಿ ಹಾಕೊಬೋದಾಗಿತ್ತು. ನಮ್ಮ ಮನೇಲಿ ತೆಂಗಿನಕಾಯಿ ಖಾಲಿ ಆಗಿರೋದ್ರಿಂದ ಕಾಯಿ ತುರಿ ಹಾಕ್ಕೊತಾ ಇಲ್ಲ. ಸೊ ಅದು ಸ್ಕಿಪ್ ಆಗಿದೆ. ಸೊ ಹಾಗಾಗಿ ತೆಂಗಿನಕಾಯಿ ತುರಿ ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿ ಇದನ್ನು ಮುಚ್ಚಿಟ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಂದು ಇನ್ನೊಂದು ಶೋಭಾಜು ಯೂಟ್ಯೂಬ್ ಚಾನಲ್ ಅಂತಿದೆಯಲ್ಲ, ಅದು ಬಂದು ಯಾಕೋ ಲಾಗಿನ್ ಆಗ್ತಾಯಿಲ್ಲ. ಯಾಕೆಂದರೆ ಮೊನ್ನೆ ನನ್ನ ಮಗ ಮೊಬೈಲ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದು ರೀಸೆಟ್ ಕೊಂಡೋಗಿ ಎಲ್ಲ ಡಿಲೀಟ್ ಆಗೋಗಿದೆ. ಸೊ ಏನಿಲ್ಲ, ಹೊಸ್ದಾಗಿ ಲಾಗಿನ್ ಆಗಬೇಕು. ಹೊಸ್ದಾಗಿ ಲಾಗಿನ್ ಆಗಿದ್ದೀನಿ. ಅದು ಹಳೇದು ಅಕೌಂಟು ಲಾಗಿನ್ ಆಗ್ತಾಯಿದ್ದೀನಿ, ಬಟ್ ಅದು ಎಂಟರ್ ಕೋಡ್ ಬಂದು ಯಾವುದೋ ಇದಕ್ಕೆ ಹೋಗ್ತೈತೆ. ಸೊ ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ. ಇದಾದಮೇಲೆ ಇವಾಗ ಕೇಸರಿ ಬಾತ್ ಮಾಡ್ಕೊತೀನಿ. ಉಪ್ಪಿಟ್ಟಾದಮೇಲೆ ಈಗ ಇದು ಕೇಸರಿ ಬಾತ್ಗೆ ಸೂಜಿ ರವೆ ತೊಗೊಂಡಿದ್ದೀನಿ, ಅರ್ಧ ಕಪ್ ತೊಗೊಂಡಿದ್ದೀನಿ. 1 ಕಪ್ ಸಕ್ಕರೆ ತೊಗೊಂಡಿದ್ದೀನಿ, ಮತ್ತು ಗೋಡಂಬಿ, ದ್ರಾಕ್ಷಿ ಮತ್ತು ಕಲ್ಲರು ಕೇಸರಿ, ಸ್ವಲ್ಪ ಪೈನಾಪಲ್ ಕಟ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಅದು ವಿಡಿಯೋ ಮಾಡಿಲ್ಲ, ಅದನ್ನು ಆ್ಯಡ್ ಮಾಡ್ತೀನಿ ಅದ್ರ ಜೊತೆಗೇ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ರವೆ ಹಾಕಿ ಹುರ್ಕೊತೀನಿ. ಹುರ್ಕೊಂಡು ಸಪ್ರೇಟ್ ಎತ್ತಿಟ್ಕೊತೀನಿ. ಸ್ವಲ್ಪ ಲೈಟಾಗಿ ಹುರ್ಕೊಳ್ಳಿ, ಯಾಕೆಂದರೆ ಇದು ಬೇಗ ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಬೇಕು. ಕೇಸರಿ ಬಾತು ಇದು ಚೆನ್ನಾಗಾಗುತ್ತೆ. ಸೊ ಈಗ ಅದನ್ನು ಹುರಿದು ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಈಗ ಇದು ಮನೇಲೇ ತುಪ್ಪ ತಯಾರಿಸ್ಕೊಂಡಿದ್ದೆ, ಅದನ್ನೇ ಹಾಕ್ಕೊತಾ ಇದ್ದೀನಿ. ಅಂಗಡಿ ತುಪ್ಪ ಹಾಕ್ಕೊಂಡಿಲ್ಲ, ಮನೆ ತುಪ್ಪನೇ ಹಾಕ್ಕೊತಾ ಇದ್ದೀನಿ. ಈ ತುಪ್ಪಕ್ಕೆ ಸ್ವಲ್ಪ ಗೋಡಂಬಿನೂ ಮತ್ತು ದ್ರಾಕ್ಷಿನೂ ಹಾಕ್ಕೊತೀನಿ. ಗೋಡಂಬಿನ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ತುಪ್ಪದಲ್ಲೇ ಹುರ್ಕೊತೀನಿ. ಆಮೇಲೆ ದ್ರಾಕ್ಷಿ ಹಾಕ್ಕೊತೀನಿ. ದ್ರಾಕ್ಷಿ ಗೋಡಂಬಿ ಎರಡೂ ಹಾಕಿ ಹುರ್ಕೊಂಡು ಇದಕ್ಕೇನೆ ರವೆನೂ ಆ್ಯಡ್ ಮಾಡ್ಕೊತೀನಿ. ಹುರಿದಿಟ್ಕೊಂಡಿದ್ನಲ್ಲ ರವೆನ ಆ್ಯಡ್ ಮಾಡ್ಕೊತೀನಿ. ರವೆನೂ ಅಷ್ಟೇ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಆಯಿಲ್ ಥರ ತುಪ್ಪ ಜಾಸ್ತಿ ಇದಾಗುತ್ತೆ. ಹಾಗಾಗಿ ಇದಕ್ಕೆ ನೀರು ಹಾಕ್ಕೊತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಶುಗರು 1 ಕಪ್ ಎತ್ತಿಟ್ಕೊಂಡಿದ್ನಲ್ಲ ಅದರಲ್ಲಿ ಮುಕ್ಕಾಲು ಭಾಗ ಹಾಕ್ಕೊತೀನಿ ಶುಗರು, ಇಲ್ಲಾಂದರೆ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಮುಕ್ಕಾಲು ಭಾಗ ಶುಗರ್ ಆ್ಯಡ್ ಮಾಡಿಕೊಂಡು ಇದಕ್ಕೆ ಕಲ್ಲರ್ ಹಾಕ್ಕೊತೀನಿ. ಕಲ್ಲರು ಜಾಸ್ತಿ ಹಾಕ್ಕೊಂಬಿಟ್ಟೆ, ಸ್ವಲ್ಪ ಹಾಕೊಳ್ಳಿ, ಒಂದೆರಡು ಚಿಟಿಕೆ ಅಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ಇದಕ್ಕೆ ಪೈನಾಪಲ್ ಆ್ಯಡ್ ಮಾಡ್ಕೊತೀನಿ. ನೋಡಿ ಇದು ಗಂಟಾಗೋಯಿತು. ಗಂಟು ಇಲ್ಲದೆ ಇರೋ ಥರ ಚೆನ್ನಾಗಿ ತಿರ್ಕೊತೀನಿ. ಗಂಟು ಬಂದುಬಿಟ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನೋಡಿ ಗಂಟು ಇಲ್ಲದೆ ಇದ್ದಂಗೆ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ನಾನು ಮೊದಲೇ ನೀರು ಬಿಸಿ ನೀರು ಮಾಡಿ ಇಟ್ಕೊಬೇಕಾಗಿತ್ತು, ನಾನು ತಣ್ಣೀರು ಹಾಕ್ಕೊಂಬಿಟ್ಟೆ, ಹಾಗಾಗಿ ಹಿಂಗಾಗೋಯ್ತು. ನೋಡಿ ಇದು ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಕೇಸರಿ ಬಾತು ಉಪ್ಪಿಟ್ಟು.